ಲಾಕು ಮತ್ತು ಪೈಪ್ಗೆ ಒನ್ ಇಯರ್ ವಾರಂಟಿ ಕೊಡ್ತೀನಿ. ನೀವೇ ಮುರ್ಕೊಂಬಂದ್ರು ಕೂಡ ನಾನು ರೀಪ್ಲೇಸ್ ಮಾಡ್ಕೊಡ್ತೀನಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ಚೇಂಜ್ ಮಾಡ್ಕೊಡ್ತೀವಿ ನಾವು, ಯಾವುದೇ ಪ್ರಾಬ್ಲಮ್ ಆದರೂ. ಜನರಲ್ಗೆ ನಲ್ವತ್ತು ಪರ್ಸೆಂಟು, ಎಸ್ ಸಿ ಎಸ್ ಟಿ ಮತ್ತು ಲೇಡೀಸ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿವರೆಗೂ ಲಭ್ಯ ಇದೆ. ಫೋಟೋ, ಆಧಾರ್ ಕಾರ್ಡು, ಪಾಣಿ, ಪಾಸ್ಬುಕ್ಕು ಇಷ್ಟು ಕೊಟ್ಟರೆ ಸಾಕು ಸರ್, ನಾವೇ ಮಾಡಿಸ್ಕೊಡ್ತೀವಿ ಸರ್. ನೀವೇನು ಹೋಗೋ ಅವಶ್ಯಕತೆ ಇಲ್ಲ. ರಾಜು ಅಂತ, ಬೆಂಗಳೂರು Mtech ಕಾರ್ಬನ್ ಫೈಬರ್ ದೋಟಿ ರಾಜ್ ಎಂಟರ್ಪ್ರೈಸ್ ಇಂದ. ನಾನು ರೈತರಿಗೋಸ್ಕರನೇ Mtech ಕಾರ್ಬನ್ ಫೈಬರ್ ದೋಟಿಯನ್ನು ತಂದಿದ್ದೀನಿ. ಇದು ಅರವತ್ತು, ಎಪ್ಪತ್ತು, ಎಂಬತ್ತು ಮೂರು ಸೈಜಲ್ಲಿ ಅವೈಲಬಲ್ ಇದೆ ನನ್ನ ಹತ್ರ. ಇದನ್ನ ಅಟ್ಯಾಚ್ಮೆಂಟ್ ಆಗಿ ನಾವು ಆಲ್ರೆಡಿ ಮಂಗಳೂರು, ಮಲೆನಾಡು ಆ ಕಡೆ ಎಲ್ಲ ಕವರ್ ಮಾಡಿದ್ದೀವಿ. ಸೊ ಇದರಲ್ಲಿ ಏನು ಅಡ್ವಾಂಟೇಜ್ ಇದೆ ಅಂದರೆ ನಾವು ಅಂದರೆ ನಾವು ಪೈಪ್ಗೋಸ್ಕರನೇ ಸಪ್ರೇಟಾಗಿ ಸ್ಪ್ರೇಯರ್ ಪೈಪ್ಗಳು ಕೊಟ್ಟಿದ್ದೀವಿ. ಸೊ ಅರವತ್ತು, ಎಪ್ಪತ್ತು, ಎಂಬತ್ತು ಇದನ್ನ ಯಾವ ಥರ ಯೂಸ್ ಮಾಡಬೇಕು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟು ಇದು ಕತ್ತಿ ತೊಗೊಂಡು ಕತ್ತಿನ ಇಲ್ಲಿ ಹಾಕೋಬೇಕು ಕುಯ್ಲಿಗೆ. ಸೊ ಇಲ್ಲಿ ಎಲ್ಲಿಗೆ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೊಬೋದು. ಇದರಲ್ಲಿ ಯಾರು ಮಾಡದೇ ಇರೋ ನರ್ಲಿಂಗ್ ಒಂದು ಪಾಯಿಂಟ್ ಮಾಡಿದೀವಿ, ಅದು ಲಾಕಿಂಗೋಸ್ಕರ. ಸೊ ಅದಾದ್ಮೇಲೆ ನಾವು ಏನೇನು ಮಾಡ್ಬೋದು ಅಂದರೆ ಇದನ್ನ ಒಂದೊಂದಾಗಿ ಒಂದೊಂದಾಗಿ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಹೋಗ್ಬೋದು.
ಲಾಕ್ ಅದು ಓಪನ್ ಮಾಡಿದ್ರೆ ಎಕ್ಸ್ಟೆನ್ಷನ್ ಆಗುತ್ತೆ.
ಎಸ್, ಈ ಥರ ಓಪನ್ ಮಾಡೋದು, ಮೇಲೆ ಎತ್ಕೊಂಡು ಲಾಕ್ ಮಾಡ್ಕೊಳ್ಳೋದು. ಎಷ್ಟು ಹೈಟಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು.
ಸೊ ಒಂದ್ ಲಾಕಲ್ಲಿ ಎಷ್ಟು ಅಡಿ ಹೈಟ್ ಹೋಗುತ್ತೆ ಸರ್?
ಸೊ ಆರು ಅಡಿ ಹೈಟ್ ಹೋಗುತ್ತೆ, ಒಂದು ಲಾಕಲ್ಲಿ ಆರು ಅಡಿ ಹೈಟ್ ಹೋಗುತ್ತೆ.
ಆರು ಅಡಿ.
ನಿಮಗೆ ಇದರಲ್ಲಿ ಏನು ಅಡ್ವಾಂಟೇಜ್ ಅಂದರೆ ನಮ್ಮ ಕ Mtech ಕಾರ್ಬನ್ ಫೈಬರ್ ದೊಡ್ಡಿಲಿ ಲಾಕು ಮತ್ತು ಪೈಪ್ಗೆ ಒನ್ ಇಯರ್ ವಾರಂಟಿ ಕೊಡ್ತೀನಿ. ನೀವೇ ಮುರ್ಕೊಂಬಂದ್ರು ಕೂಡ ನಾನು ರೀಪ್ಲೇಸ್ ಮಾಡಿಕೊಡ್ತೀನಿ. ಸೊ ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಐಟಮ್ ಇದೆ. ನೀವು ಒಂದ್ಸಾರಿ ಯೂಸ್ ಮಾಡಿ ನೋಡಿ, ನಿಮ್ಗೆ ನಮ್ಮ ಸರ್ವಿಸ್ ಇಷ್ಟ ಆದರೆ ಮತ್ತೆ ಬರ್ತೀರಾ, ನೀವು ನಾಲ್ಕು ಜನಕ್ಕೆ ರೆಫರ್ ಮಾಡ್ತೀರಾ ಅಂತ ನಾನು ಹೇಳ್ತೀನಿ ಸರ್. ನಮ್ಮದು ಬೆಂಗಳೂರಲ್ಲಿದೆ, ಶಿವಮೊಗ್ಗನಲ್ಲಿ ಡೀಲರ್ ಇದ್ದಾರೆ, ಕಡೂರಲ್ಲಿದ್ದಾರೆ, ಈ ಕಡೆ ಉತ್ತರ ಕನ್ನಡ ಪೂರ್ತಿ ನಮ್ಮದೇ ಐಟಮ್ ಇದೆ. ಸೊಸೈಟಿಗಳು ಕೊಟ್ಟಿದ್ದೀವಿ. ನೀವು ಬೇಕಾದ್ರೆ ನಮ್ಮ ಬ್ರ್ಯಾಂಡ್ ಬಗ್ಗೆ ನೀವು ರಿವ್ಯೂ ತೊಗೋಬೋದು. Mtech ಕಾರ್ಬನ್ ಫೈಬರ್ ದೋಟಿ ಬೆಂಗಳೂರಲ್ಲಿ ನವರಂಗ್ ಹತ್ರ ಇದೆ ಸರ್.
ಸರ್, ಈಗ ಅಡಿಕೆ ತೋಟಕ್ಕೆ ಬಿಟ್ಟು ಬೇರೆ ಯಾವ್ದನ್ನ ಯೂಸ್ ಮಾಡ್ಕೊಬೋದಾ?
ಅಡಿಕೆ ತೆಂಗುಗೆ ಮೇಯ್ನ್ ಆಗಿ ಮಾಡಿರೋದು ಸರ್. ನನ್ನ ಹತ್ರ ಇರೋ ದೋಟಿ ತೆಂಗಿಗೆ ಮೇಯ್ನ್ ಆಗಿ ಮಾಡಿದ್ದೀವಿ.
ಓಕೆ
ಈ ಕತ್ತಿಗಿನ್ನ ಇನ್ನೂ ಒಂದು ಕತ್ತಿ ಮಾಡಿದ್ದೀವಿ, ಅದನ್ನ ತೋರಿಸಿಲ್ಲ ಅಷ್ಟೇ.
ಓಕೆ
ಬಟ್ ತುಂಬಾ ಚೆನ್ನಾಗಿದೆ ಕತ್ತಿ. ನನ್ನ ಹತ್ರ ವಿಡಿಯೋಸು ಇದೆ, ಜೊತೆಗೆ ಫಾರ್ವರ್ಡ್ ಮಾಡ್ತಾರೆ ನಿಮಗೆ. ಅದರಲ್ಲಿ ಗುಬ್ಬಿ ಚೇಳೂರ್ ಹತ್ರ ಅಡಿಕೆ ತೋಟ ಕಟಾವು ಮಾಡಿರೋದು ವಿಡಿಯೋ ಇದೆ, ನೀವು ನೋಡ್ಬೋದು ಸರ್.
ಸರ್, ಈಗ ತೆಂಗಿನಿಗೆ ಅಂದ್ರೆ ಸ್ಪೆಷಲ್ ಆಗಿ ಏನಾದ್ರು ಸ್ಟ್ರೆಂತ್ ಇರ್ಬೇಕಾಗತ್ತಾ?
ಎಸ್ ಸರ್, ಇದು ನೋಡಿ ನಾರ್ಮಲ್ ದೋಟಿ ಎಲ್ಲರದು ಒಂದೇ ತರ ಕಾಣಿಸುತ್ತೆ ನಿಮ್ಗೆ. ಲಾಕು ಸ್ಟ್ರೆಂತ್ಗಳಿರಲ್ಲ. ನೀವು ಅಡಿಕೆ ಮರಕ್ಕೆ ಹಾಕಿ ಎಳೆದಿದ ತಕ್ಷಣ ಇದು ಬಿಚ್ಕೊಂಬಂದ್ಬಿಡುತ್ತೆ, ಕಟ್ಟಾಗ್ಬಿಡುತ್ತೆ, ತುಂಬಾ ಸಮಸ್ಯೆ ಯೂಸ್ ಮಾಡ್ತೀರಾ.
ಹೌದು.
ಅದಕ್ಕೆ ನಾವೇನ್ ಮಾಡಿದೀವಿ, double lock with inter lock ಮಾಡಿಸಿದೀವಿ. ಎಷ್ಟು ಸ್ಟ್ರಾಂಗ್ ಆಗಿದೆ ಇದು ಸರ್. ನೀವು ಯೂಸ್ ಮಾಡಿದಾಗ ನಿಮಗೆ ಒಂದು ಕ್ವಾಲಿಟಿ ಅನ್ನೋದು ಗೊತ್ತಾಗುತ್ತೆ. ನೀವು ಒಂದು ಕರೆಕ್ಟಾಗಿ ಇಟ್ಕೊಂಡ್ರೆ ಹತ್ತು ವರ್ಷ ಕೂಡ ಇಟ್ಕೋಬಹುದು ಸರ್ ಇದನ್ನ. ನಂದು ರೇಟು ಅಷ್ಟೇ ತುಂಬಾ ರೀಸನಬಲ್ ಆಗಿದೆ ಬೇರೆಯವ್ರು ಕಂಪೇರ್ ಮಾಡಿದ್ರೆ. ನಿಮ್ಗೆ ಅಲ್ಲಲ್ಲೇ ಡೀಲರ್ಗಳಿದ್ದಾರೆ, ತುಮಕೂರು, ಕಡೂರು, ಶಿವಮೊಗ್ಗ ಎಲ್ಲ ಕಡೆನೂ, ಚಿತ್ರದುರ್ಗದಲ್ಲಿದ್ದಾರೆ, ಉತ್ತರ ಕನ್ನಡ ಎಲ್ಲ ಡಿಸ್ಟಿಕಲ್ಲೂ ಇದ್ದಾರೆ. ಸೊ ನಿಮ್ಗೆ ಅನುಕೂಲ ಆಗುತ್ತೆ. ನಮ್ಮ ಬ್ರ್ಯಾಂಡ್ ಮೇಲೆ ನಂಬಿಕೆ ಇಡಿ, ಒಂದ್ಸಾರಿ ಕ್ವಾಲಿಟಿ ನೋಡಿ.
ಸೊ ಸ್ಪ್ರೇಯರ್ ಎಲ್ಲ
ಸ್ಪೇರ್ ಅವೈಲಬಿಲಿಟಿ ನಿಮಗೆ ನಮ್ಮ ಡೀಲರ್ ಹತ್ರನೇ ಅವೈಲಬಲ್ ಇರುತ್ತೆ. ಬರೀ ನಂಬರ್ ಹೇಳಿದ್ರೆ ಸಾಕು, ಇಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀವಿ.
ಓಕೆ,
ಈ ನಂಬರ್ನ ನಮ್ಗೆ ಹೇಳಿದ್ರೆ ಸಾಕು, ಬಸ್ಸಲ್ಲಿ ಹಾಕೊಡ್ತೀವಿ ಇನ್ ಕೇಸ್ ಏನೋ ಡೀಲರ್ ಹತ್ರ ಇಲ್ಲ ಅಂದ್ರೆ. ಸೊ ಇದ್ರ ಜೊತೆಗೆ ಕತ್ತಿ, ಸ್ಕ್ರೂ ಡ್ರೈವರು, ಇದಕ್ಕೆ ಬೇಕಾಗಿರೋ ಆಲಂಕಿ ಎಲ್ಲಾನು ನಾವು ನಿಮಗೆ ಪ್ರೊವೈಡ್ ಮಾಡ್ಬಿಡ್ತೀವಿ ಮೊದಲೇನೆ, including including the cost.
ಇನ್ಕ್ಲೂಡ್ ಆಗಿ ಕೊಡ್ತೀರಾ?
So ಅರವತ್ತಡಿದು ನನ್ನ ರೇಟು ನಲ್ವತ್ತೈದು ಸಾವಿರ ರೂಪಾಯಿ ಇದೆ, ಎಪ್ಪತ್ತಡಿದು ಐವತ್ತೈದು ಸಾವಿರ ಇದೆ, ಎಂಬತ್ತಡಿದು ಅರವತ್ನಾಲ್ಕು ಸಾವಿರ ಇದೆ. ಇದ್ರ ಮೇಲೆ ಸಬ್ಸಿಡಿಗೆ ಬೇಕಾದ್ರೂ ನೀವು ಮಾಡಿಸ್ಕೊಬೋದು. ನಾನಿದು ರೈತರಿಗೆ ಅನುಕೂಲ ಆಗಲಿ ಅಂತ ಈ ರೇಟ್ ಮಾಡ್ತಾ ಇದ್ದೀನಿ. ಬೇರೆಯವರು ಒಂದಡಿಗೆ ಒಂದು ಸಾವಿರ ಮಾಡ್ತಾ ಇದ್ದಾರೆ, ನಮ್ಮ ರೇಟ್ ಇದು. ಅದು ಇನ್ಕ್ಲೂಡಿಂಗ್ ಒನ್ ಇಯರ್ ವಾರಂಟಿ ಕೊಡ್ತಾ ಇದ್ದೀನಿ, ಪೈಪ್ಗೂ ಲಾಕ್ಗೂ ಎರಡಕ್ಕೂ ಸೇರಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ಚೇಂಜ್ ಮಾಡ್ಕೊಡ್ತೀವಿ ನಾವು, ಯಾವುದೇ ಪ್ರಾಬ್ಲಮ್ ಆದರೂ.
ಇದು ಸ್ಪ್ರೇ ಎಲ್ಲ ಮಾಡ್ಬೋದು ಅಂತ ಹೇಳಿದ್ರಿ.
ಎಸ್ ಸರ್, ಸ್ಪ್ರೇ ಕಿಟ್ಗೆ ಸಪ್ರೇಟಾಗಿ ಮೂರು ಸಾವಿರ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಅದರಲ್ಲಿ ಪೈಪು, ನಾಸಲ್ಲು ಎಲ್ಲ ಸೆಟ್ ಬರುತ್ತೆ. ಇದಕ್ಕೆ ಒಂದು ಸ್ಟ್ಯಾಂಡ್ ಬರುತ್ತೆ, ಬಾಟಮ್ ಸ್ಟ್ಯಾಂಡ್ ಬರುತ್ತೆ, ಅದೆಲ್ಲ ಕಿಟ್ ಸಪ್ರೇಟ್ ಆಗಿ ಬರುತ್ತೆ. ಸ್ಪ್ರೇಗೆ ಮಾತ್ರ ಸಪ್ರೇಟ್ ಆಗಿ ತಗೊಬೇಕಾಗುತ್ತೆ ಸರ್.
ಅದು ಎಷ್ಟು ಅಡಿ ಅದು ಯೂಸ್ ಮಾಡ್ಬೋದು?
ಅದು ಎಂಬತ್ತಡಿವರೆಗೂ ಯೂಸ್ ಮಾಡ್ಬೋದು. ಇದು ಎಪ್ಪತ್ತಡಿ ದೊಡ್ಡಿ, ಎಂಬತ್ತಡಿದಿದೆ. ನನ್ನ ಹತ್ರ ಮೂರು ಮಾಡಲ್ ಇದೆ, ಅರವತ್ತು, ಎಪ್ಪತ್ತು, ಎಂಬತ್ತು.
ಸೊ ವೆಯ್ಟ್ ಎಷ್ಟಿದೆ ಇದು?
ಇದು ಐದು ಕೆ ಜಿ ಮುನ್ನೂರು ಗ್ರಾಮ್ ಇದೆ ಸರ್. ಒಂದೇ ಕೈಯಲ್ಲೇ ಯೂಸ್ ಮಾಡ್ಬೋದು.
ಒಂದೇ ಕಡೆ.
ಸ್ಟಾರ್ಟಿಂಗ್ ನಿಮಗೆ ಕಷ್ಟ ಆಗ್ಬೋದು ಯೂಸ್ ಮಾಡೋಕ್ಕೆ, ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಆದಮೇಲೆ ನಿಮ್ಗೆ ಈಸಿಯಾಗಿ, ತುಂಬ ಈಸಿ ಆಗ್ಬಿಡುತ್ತೆ
ಸೊ ಎಲ್ಲಾದ್ರೂ ಈಗ ಎಲೆಕ್ಟ್ರಿಕಲ್ ವೈರ್ ಇರುತ್ತೆ, ಟಚ್ ಆದ್ರೆ ಏನೋ
ಸರ್. ಇದರಲ್ಲಿ ಒಂದು ಮಾಹಿತಿ ಕೊಡಬೇಕು ಅಂತ ಇಷ್ಟಪಡ್ತೀನಿ. ಇದು ಯಾವುದೇ ಕಂಪನಿನೂ ಇನ್ನೂ ನಾನ್ ಎಲೆಕ್ಟ್ರಿಕ್ ಮಾಡಿಲ್ಲ. ಎಲ್ಲ ಪೋಲು ಕರೆಂಟ್ ಶಾಕ್ ಹೊಡಿತಿದ್ದೆ, ನಮ್ಮ ಪೋಲುನು ಕರೆಂಟ್ ಶಾಕ್ ಹೊಡೆದೇ ಹೊಡಿತಿದ್ದೆ. ಲೈನ್ ಹತ್ರ ತಗೊಂಡು ಹೋಗ್ಬೇಡಿ.
ಓಕೆ,
ಎಲ್ಲ ರೈತರಿಗೂ ಇದು ಮಾಹಿತಿ ಕೊಡ್ತಾ ಇದ್ದೀನಿ. ಲೈನ್ ಹತ್ರ ಯಾವುದೇ ಕಾರಣಕ್ಕೂ ಬಳಸಕ್ ಹೋಗ್ಬೇಡಿ. ಮಳೆಗಾಲದಲ್ಲಂತೂ ಬಳಸಲೇಬೇಡಿ.
ಮಳೆಗಾಲದಲ್ಲಿ.
ಹೌದು ಸರ್, ಎಲ್ಲರ ದೊಡ್ಡಿನಲ್ಲೂ ಆ ಪ್ರಾಬ್ಲಮ್ ಇದೆ. ನಂದ್ರಲ್ಲಿ ನಾವು ವಾಲಂಟಿಯರ್ ಹೇಳ್ತಾ ಇದೀವಿ, ಕರೆಂಟ್ ಶಾಕ್ ಹೊಡೆದೇ ಹೊಡಿತೈತೆ. ಹೌದು ಸರ್.
ಸೊ ರೈತರಿಗೆ ಏನಾದ್ರು ಬೇಕಂದ್ರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕಾಗುತ್ತೆ?
ರೈತರಿಗೆ ನಾನು ಆಲ್ರೆಡಿ ನನ್ನ ಬ್ರೋಚರಲ್ಲಿ ಇದೆ, ನನ್ನ contact number double nine eight six zero one nine eight one three. ಈ ನಂಬರ್ ಕಾಲ್ ಮಾಡಿದ್ರೆ ನಿಮ್ಮ ಹತ್ತಿರದ ಡೀಲರ್ನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಂಗೂ ಇಲ್ಲ ಅಂದರೆ ನಮ್ಮದು ರಾಜ್ಕುಮಾರ್ ರೋಡು, ಇಲ್ಲ ನೀವು ಒಂದು ಮಿಸ್ ಕಾಲ್ ಹೊಡೀರಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಿಮ್ಮ ಮನೆ ಬಾಗಿಲಿಗೆ ನಾವು ಡೋಲಿ ದೋಟಿನ ಡೆಲಿವರಿ ಮಾಡ್ತೀವಿ ವಿತ್ ರೀಸನಬಲ್ ಪ್ರೈಸ್.
ಸೊ ಈಗ ಮನೆ ಬಾಗಿಲಿಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆದ್ರೆ
ಎಲ್ಲ ನಾವೇ ಕೊಡ್ತೀವಿ ಸರ್, ನಿಮ್ಮ ಮನೆ ಬಾಗಿಲಿಗೆ ಡೋರ್ ಸ್ಟೆಪ್ ಕೊಡ್ತೀವಿ.
ವಿತ್ ನಿಮ್ದೇ transportation.
Yes yes, everything is ours.
Current shock ಇದು ಯಾವಾಗ ಯಾವಾಗ ಬರುತ್ತೆ?
ಇನ್ನೂ ಡೆವಲಪ್ಮೆಂಟಲ್ಲಿ ಇದೆ ಸರ್, ಅದು ಒಂದು ವರ್ಷ ಮೇಲೆ ಆಗುತ್ತೆ ಸರ್.
ಒಂದು ಆರು ತಿಂಗಳು ಸಿಗುತ್ತಾ, ಒಂದು ವರ್ಷ
ಇನ್ನು
ಒಂದು ವರ್ಷದ ಒಳಗಡೆ ಸಿಗುತ್ತಾ? ಎಷ್ಟು ಕೃಷಿ ಮೇಳ ತಗೊಂಡ್ಬರ್ತೀರಾ?
ಬಾಂಡ ನೆಕ್ಸ್ಟ್ ಇಲ್ಲ, ಅದಕ್ಕೆ ನೆಕ್ಸ್ಟ್ ಆಗ್ಬೋದು.
ಎಷ್ಟು ಒಂದು ವರ್ಷ ಆದ್ರೆ ನೆಕ್ಸ್ಟ್.
ಇಲ್ಲ ಇಲ್ಲ, ಎರಡು ವರ್ಷ ಆಗ್ಬಿಡುತ್ತೆ ಅದು. ಟೆಸ್ಟಿಂಗಿಗೆ ಆರು ತಿಂಗಳು ಟೈಮ್ ತಗೊಂತಾರೆ
ಸೊ ಕೃಷಿ ಮೇಳದಲ್ಲಿ ಏನಾದ್ರು ಇದ್ರ ಜೊತೆಗೆ ಏನಾದ್ರು ಆಫರ್ ಏನಾದ್ರು ಕೊಡ್ತಾ ಇದ್ದೀರಾ ಈಗ?
ಸರ್. ಈ ಕೃಷಿ ಮೇಳಕ್ಕಂತಾನೆ ಸ್ವಲ್ಪ ರೇಟನ್ನು ಇನ್ಕ್ರೀಸ್ ಮಾಡಿದೀವಿ ನಾವು. ಅರ್ಲಿಯರ್ ಎಲ್ಲ ಅರವತ್ತು ಸಾವಿರಕ್ಕೆ ಮಾರ್ತಾ ಇದ್ವಿ. ಕೃಷಿ ಮೇಳದಲ್ಲಿ ತುಂಬಾ ಜನ ಬಂದು ಇದ್ರ ಬಗ್ಗೆ ತುಂಬಾ ಒಲವು ತೋರಿಸ್ತಾ ಇರೋದ್ರಿಂದ ಐದೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ಮಾರ್ತಾ ಇದೀವಿ ಸರ್. ನಮ್ಗೆ ಆಲ್ರೆಡಿ ತುಂಬಾ ಜನ ಬುಕ್ ಮಾಡ್ಬಿಟ್ಟು ಹೋಗಿದ್ದಾರೆ. ಸೊ ತುಂಬಾ ಡಿಮ್ಯಾಂಡ್ ಇದೆ ಇದು. ಈಗ ಕೊಯ್ಲೆಲ್ಲ ಮುಗ್ದಿದೆ, ಮತ್ತೆ ನೆಕ್ಸ್ಟ್ ಸೀಸನ್ಗೆ ಯೂಸ್ ಆಗುತ್ತೆ ಇದು.
ಸೊ ನಿಮ್ಮ ಪ್ರಾಡಕ್ಟ್ ಬಗ್ಗೆ ರೈತರಿಗೆ.
ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಫೈನಲ್ ಆಗಿ?
ಸರ್, ನಂದೊಂದು ಸರಿ ಯೂಸ್ ಮಾಡಿ ನೋಡಿ. ನೀವು ಯೂಸ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಮನೆ ಬಾಗಿಲಿಗೆ ಡೆಮೋ ತೊಗೊಂಬರ್ತೀನಿ. ನೀವು ಯೂಸ್ ಮಾಡಿ ನೋಡಿ, ಇಷ್ಟ ಇದ್ರೆ ತಗೊಳ್ಳಿ, ಕಷ್ಟ ಆದರೆ ನಮ್ಗೇನು ತೊಂದರೆ ಇಲ್ಲ, ನಾನು ವಾಪಸ್ ತೊಗೊಂಡೋಗ್ತೀನಿ. ಪ್ರಾಡಕ್ಟ್ ನೋಡಿ, ಕ್ವಾಲಿಟಿ ಇದ್ರೆ ತಗೊಳ್ಳಿ, ನನ್ನ ರೇಟ್ಗೆ ಕ್ವಾಲಿಟಿ ಇದ್ರೆ ತಗೊಳ್ಳಿ. ನನ್ನ ಹತ್ರ ರಿವ್ಯೂಸ್ ರಿವ್ಯೂಸ್ ಇದೆ, ಕಸ್ಟಮರ್ ನಿಮ್ಮ ಪಕ್ಕ ಪಕ್ಕನೇ ತಗೊಂಡಿರೋರು ಇದ್ದಾರೆ, ನಿಮಗೆ ರೆಫರೆನ್ಸ್ ಕೊಡ್ತೀನಿ ನಮ್ಮ ಕ್ವಾಲಿಟಿ ಬಗ್ಗೆ.
ಲೈಫ್ ವಾರಂಟಿ ಎಷ್ಟು ದಿನ?
ಸರ್, ಇದನ್ನ ನೀವು ಕರೆಕ್ಟಾಗಿ ಯೂಸ್ ಮಾಡೋರು ಇದ್ರೆ ತೀರ್ಥಹಳ್ಳಿ ಕಡೆ ಆರೇಳು ವರ್ಷ ಇಟ್ಕೊಂಡಿರೋರು ಇದ್ದಾರೆ.
ಓಕೆ.
ಒಂದೇ ದೊಟಿನ ಯೂಸ್ ಮಾಡೋದು, ನೀಟಾಗಿ ತಗೊಂಬಂದು ವಾಶ್ ಮಾಡ್ಬಿಟ್ಟು ಮನೇಲಿ ಇಟ್ಬಿಟ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಬರಲ್ಲ. ನೀವು ಯೂಸ್ ಇವಾಗ ಔಷಧಿ ಹೊಡಿತೀರಾ, ಔಷಧಿ ಹೊಡೆದಿದ್ದು ಏನಾಗುತ್ತೆ, ಎಲ್ಲ ಫುಲ್ಲು ಅಂಟ್ಕೊಂಡಿರುತ್ತೆ, ಅದನ್ನ ವಾಶ್ ಮಾಡಲ್ಲ, ಹಂಗೆ ಇಟ್ಬಿಡ್ತೀರಾ, ಅದೆಲ್ಲ ಅಂಟ್ಬಿಡುತ್ತೆ, ಮತ್ತೆ ವಾಶ್ ಮಾಡ್ಬೇಕಾಗತ್ತೆ. ಸೊ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಎತ್ಕೊಂಬಂದು ಇಟ್ಬಿಟ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಬರಲ್ಲ,
ಸೊ ಇದ್ರಾಗೆ ಸ್ಪೇರ್ಗಳು ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಏನೇನು ಪ್ರಾಬ್ಲಮ್ ಬರೋದು?
ಏನು ಪ್ರಾಬ್ಲಮ್ ಬರಲ್ಲ ಸರ್. ಯಾವಾಗ ಜಾಸ್ತಿ ಫೋರ್ಸ್ ಕೊಟ್ಟಾಗ ಈ ಲಾಕು ಇಲ್ಲಿ ಕಟ್ಟಾಕ್ಬೋದು, ಇಲ್ಲಿಗೆ ಈ ಬೈ ರಬ್ಬರ್ ಕಿತ್ಕೊಂಡ್ಬರ್ಬೋದು.
ಓಕೆ,
ಈ ಸಮ್ಟೈಮ್ಸು ಅಡಿಕೆ ಗೊನೆನೋ ಇಲ್ಲ ತೆಂಗಿನ ಗೊನೆನೋ ಇದ್ರ ಮೇಲೆ ಕೂತ್ಕೊಂತು ಅಂದ್ರೆ ಈ ಪೈಪು ಕಟ್ಟಾಕ್ಬೋದು.
ಹೌದು,
ಸೊ ಅದಕ್ಕೆ ಒನ್ ಇಯರ್ವರೆಗೂ ನಾನು ಚೇಂಜ್ ಮಾಡ್ಕೊಡ್ತೀನಿ.
ಒನ್ ಇಯರ್ ಅವ್ರದ್ದು
ಒನ್ ಇಯರ್ವರೆಗೂ. ಒಂದು ಒನ್ ಇಯರ್ ಆದಮೇಲೆ ಇದು ಮುನ್ನೂರೈವತ್ತು ರೂಪಾಯಿ ಒಂದು ಲಾಕು, ಎರಡೂವರೆ ಸಾವಿರ ರೂಪಾಯಿ ಒಂದು ಪೈಪು.
ಒಂದು ಲಾಕು. ಓಕೆ.
ಯಾವ ಪೈಪ್ ಸೈಜ್ ಹೇಳ್ತೀರೋ ಆ ಪೈಪು ನಿಮಗೆ ಬಸ್ಗೆಲ್ಲ ಹಾಕೊಡ್ತೀನಿ, ಇಲ್ಲ ಹತ್ತಿರದ ಡೀಲರ್ ಹತ್ರ ಸಿಗುತ್ತೆ ನಿಮಗೆ. ಈ Mtech ಕಾರ್ಬನ್ ಫೈಬರ್ ದೊಟ್ಟಿಲಿ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಮಾನ್ಯತೆ ಪಡೆದಿದೆ. ನನ್ನ ಹತ್ರ ಟೆಸ್ಟ್ ರಿಪೋರ್ಟ್ ಇದೆ ಮತ್ತು ಇದರಲ್ಲಿ ಸಬ್ಸಿಡಿಗೆ ಲಭ್ಯ ಇದೆ ಸರ್. ಒಂದಡಿಗೆ ಜನರಲ್ಗೆ ನಲ್ವತ್ತು percent, S C S T ಮತ್ತು ಲೇಡೀಸ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿವರೆಗೂ ಲಭ್ಯ ಇದೆ. ನಾನು ಆರ್ ಸಿ ಹೋಲ್ಡರ್ ಇದ್ದೀನಿ, ನಿಮಗೆ ಸಬ್ಸಿಡಿ ಡಾಕ್ಯುಮೆಂಟು ಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.
ಸೊ ಏನೇ ಸಬ್ಸಿಡಿ ಡಾಕ್ಯುಮೆಂಟ್ಸ್ ಅಂದ್ರೆ ಏನೇನು ಕೊಡ್ಬೇಕಾಗುತ್ತೆ?
ಒಂದು ಫೋಟೋ, ಆಧಾರ್ ಕಾರ್ಡು, ಪಾಣಿ, ಬ್ಯಾಂಕ್ ಪಾಸ್ಬುಕ್ಕು ಇಷ್ಟು ಕೊಟ್ಟರೆ ಸಾಕು ಸರ್.
ಸೊ ನೀವೇ ಮಾಡಿಸ್ಕೊಡ್ತೀರಾ ಇಲ್ಲ ಅವರೇ ಹೋಗಿ?
ನಾವೇ ಮಾಡಿಸ್ಕೊಡ್ತೀವಿ ಸರ್, ನೀವೇನು ಹೋಗೋ ಅವಶ್ಯಕತೆ ಇಲ್ಲ. ಸರ್ಟನ್ ಜಾಗದಲ್ಲಿ ನಮ್ಮ ಡೀಲರ್ ನಿಮಗೆ ಸಪ ಸಹಾಯ ಮಾಡ್ತಾರೆ. ಈ ಡೀಲರ್ ಇಲ್ದೇ ಇರೋ ಜಾಗದಲ್ಲಿ ನಾವೇ ನಿಮ್ಗೆ ಹೆಲ್ಪ್ ಮಾಡ್ಕೊಡ್ತೀವಿ, ನೀವೇ ಡೈರೆಕ್ಟಾಗಿ ಅಪ್ರೋಚ್ ಮಾಡ್ಬೋದು
ರೈತರ ಕಡೆಯಿಂದ ಹೆಂಗಿದೆ ಫೀಡ್ಬ್ಯಾಕ್ ನಿಮ್ಗೆ?
ಸರ್. ನಮ್ಮ ಹತ್ರ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಇಯರಿಂದ, ಈಗ ಆಲ್ರೆಡಿ ಒಂದು ಸಾವಿರದ ಇನ್ನೂರು ದೋಟಿ ಕೊಟ್ಟಿದ್ದೀನಿ.
ಒಂದು ಸಾವಿರದ ಇನ್ನೂರು.
ನನ್ನ ಹತ್ರ ಸೊಸೈಟಿನಲ್ಲೇ ತುಂಬ ದೋಟಿ ಹೋಗಿದ್ದಾವೆ.
ಓಕೆ
ಆ ಸೊಸೈಟಿ ಹೇಳೋ ಹೆಸರು ಬೇಡ, ಬಟ್ ತುಂಬ ಕಡೆ ಸಪ್ಲೈ ಮಾಡಿದ್ದೀನಿ. ನೀವು Mtech ಬ್ರ್ಯಾಂಡನ್ನು ಎಲ್ಲ ಕಡೆ ನೋಡ್ಬೋದು, ಕ್ವಾಲಿಟಿ ಕಸ್ಟಮರ್ ಹತ್ರ ರಿವ್ಯೂ ತೊಗೊಬೋದು ಸರ್. ನಮ್ಮದು Mtech ಕಾರ್ಬನ್ ಫೈಬರ್ ದೋಟಿ ನಿಮಗೆ ಸಬ್ಸಿಡಿ ಲಿಸ್ಟಲ್ಲಿ ನಂದು ಇದೆ, ನಂಬರ್ ಸೆವೆನಲ್ಲಿ ಇದೆ ಸರ್.
ಓಕೆ ಸರ್, ಒಳ್ಳೆ INFORMATION ತಿಳಿಸ್ಕೊಟ್ರೆ ಧನ್ಯವಾದ ಸರ್ ನಿಮಗೆ.
Thank you sir.